ತುಂಬ ಚೆನ್ನಾಗಿದೆ, ಎಲ್ಲ ಥರದಲ್ಲೂ ಚೆನ್ನಾಗಿದೆ. ಅದರೊಳಗೂ ಚಂದನ್ ಆ್ಯಕ್ಟಿಂಗ್ ಅಂತೂ ಸೂಪರ್. ಅದು ಶಶಾಂಕ್ ಬರೀ ಹಾಡು ಹೇಳ್ತಾರೆ ಅಂದ್ಕೊಂಡ್ರೆ ಅದು ಏನ್ರಿ ಅದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವಿಧದಲ್ಲೂ ಈ ಪಿಕ್ಚರ್ ತುಂಬ ಚೆನ್ನಾಗಿದೆ. ಕರ್ನಾಟಕದ ಜನ ಮನ ತಲುಪೋದ್ರಲ್ಲಿ ಸಂದೇಹ ಇಲ್ಲ. ಎಲ್ಲರೂ ಪ್ರಯತ್ನ ಮಾಡಲೇಬೇಕು, ಬಂದು ಈ ಪಿಕ್ಚರ್ನ ನೋಡಲೇಬೇಕು ಅಂತ ನಾ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಚಿತ್ರ ನೂರು ದಿನಗಳು ಪ್ರದರ್ಶನ ಕಾಣಲಿ ಅನ್ನೋದು ನನ್ನ ಆಸೆ.
ಏನು ಬೋರ್ ಏನು ಆಗಲ್ಲ. ಫಸ್ಟ್ ಪಿಕ್ಚರಲ್ಲಿ ಸರಿ ಅನುಭವ ಇದೆ ಅನ್ನೋಂಗೆ ಆ್ಯಕ್ಟ್ ಮಾಡಿದ್ರೆ.
ಹೇಗಿದೆ ಹೇಗಿದೆ ಸರ್? ಹೇಗಿದೆ? ಚೆನ್ನಾಗಿದೆಯಾ? ಏನು ಇಷ್ಟ ಆಯ್ತು?
ಮಿಡಲ್ ಕ್ಲಾಸಿಂದ.
ಹೇಗಿದೆ ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು? ಕತೆ ಇಷ್ಟ ಆಯ್ತಾ?
ಚೆನ್ನಾಗಿದೆ ಸರ್, ಕತೆ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಎಮೋಷನ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ, ಬಂದು ನೋಡ್ಬೋದು, ಎಲ್ಲ ಬಂದು ನೋಡ್ಬೋದು, ಚೆನ್ನಾಗಿದೆ.
ಫ್ಯಾಮಿಲಿ ಫುಲ್ ನೋಡ್ಬೋದು.
ಏನು ನಿಮ್ಗೇನು ಇಷ್ಟ ಆಯ್ತು?
ಆ್ಯಕ್ಟಿಂಗ್ ಇಷ್ಟ ಆದರು, ವಿಲನ್ದು ಆ್ಯಕ್ಟಿಂಗ್ ಮತ್ತು ಹೀರೋದು ಸೂರ್ಯದು ಮತ್ತು ಹೀರೋನು ಹೀರೋನ್ ಆ್ಯಕ್ಟಿಂಗ್ ಚೆನ್ನಾಗೇ ಇತ್ತು.
ಸರ್, ಹೇಗಿದೆ?
ಚೆನ್ನಾಗಿದೆ, ಪಾತ್ರ ಎಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ.
ಆ್ಯಕ್ಟಿಂಗ್ ಎಲ್ಲ ಹೇಗಿದೆ ಮೇಡಮ್?
ಚೆನ್ನಾಗಿದೆ, ಸೂಪರ್ ಆಗಿ ಬಂದಿದೆ.
ನೋಡ್ಬೋದು ಫ್ಯಾಮಿಲಿ?
ನೋಡ್ಬೋದು ನೋಡ್ಬೋದು, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಸೂಪರ್.
ಸ್ಟೋರಿಯಲ್ಲಿ ಹೇಗಿದೆ?
ಸಾಂಗ್ಸು, ಪಿಕ್ಚರೈಸೇಷನು, ಸ್ಟೋರಿ ಎಲ್ಲ ಲೈನ್ ತುಂಬ ಚೆನ್ನಾಗಿದೆ. ಆ, ಮತ್ತೆ ಇವ್ರಿಗೆ ಇಂಥ ಒಳ್ಳೆ ಇನ್ನೂ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗಬೇಕು ಅಂತ ನಾನು ಆಶಿಸ್ತೀನಿ. ಇಬ್ಬರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಡ್ಯಾನ್ಸ್ ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಒಪಿನಿಯನ್ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ.
ಚಂದನ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಫಸ್ಟ್ ಮೂವಿನಲ್ಲೇ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಆ್ಯಕ್ಟಿಂಗ್ ಅಂತ ನೋಡೋದಾದರೆ ಸೂಪರಾಗಿ ಮಾಡಿದ್ದಾರೆ. ಮತ್ತು ಹೀರೋಯಿನು ಅಷ್ಟೇ, ಅವರು ಮೇಕಪ್ ಇಲ್ಲದೇನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಕಪ್ ಇಲ್ಲದೆ ಮಾಡೋದು ಎಕ್ಸ್ಪ್ರೆಷನ್ಸ್ ಎಲ್ಲ ವೇರಿಯೇಷನ್ಸ್ ಇದೆಯಲ್ಲ, ಅದೆಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗಿಗೆ ಸೂಪರ್ ಆ್ಯಕ್ಟಿಂಗು. ಒಂದ್ಸತಿ ಬಂದು ಎಲ್ಲರೂ ಫಿಲಮ್ ನೋಡಿ. Thank you.
ತುಂಬ ಚೆನ್ನಾಗಿದೆ ಮೂವಿ. ಕನ್ನಡ ಮೂವಿಗಳನ್ನ ಬೆಳೆಸಿ, ಥಿಯೇಟರ್ಗೆ ಬಂದು ಫಿಲಮ್ಗಳನ್ನ ನೋಡಿ. ಹೊಸ ಪರಿಚಯ ಇವರು ಚಂದನ್ ಅಂತ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಎಲ್ಲ. ಬಡವ್ರ ಮಕ್ಕಳನ್ನ ಬೆಳೆಸಿ ಸರ್.